ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿಯಲ್ಲಿ ಇವತ್ತು ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ನಡೆದಿರ್ತಕ್ಕಂಥ ಮಾರ್ಕೆಟಲ್ಲಿ ಎಸಿಯಿಂದ ಬಂದಿರತಕ್ಕಂಥ ಕಾಯಿಗಳು ಎಷ್ಟು ಮಾರಾಟ ಆಗಿದ್ದಾವೆ, ಎಷ್ಟು ಬಂದಿದ್ವು ಮತ್ತು ನಾರ್ಮಲ್ ಹೊಸ ಕಾಯಿ ಬಂದಿದ್ವಲ್ಲ ಅವು ಎಷ್ಟು ಮಾರಾಟ ಆಗಿದ್ದಾವೆ ಅನ್ನೋದನ್ನು, ಯಾವ್ಯಾವ ಬೆಲೆ, ಯಾವ್ಯಾವ ಕಾಯಿ ಯಾವ್ಯಾವ ರೀತಿ ಮಾರಾಟ ಆಗಿದ್ದಾವೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ಇವತ್ತು ಬ್ಯಾಡಗಿಗೆ ಬಂದಿರತಕ್ಕಂಥ ನಾರ್ಮಲ್ ಕಾಯಿಗಳು ಬಂದ್ಬಿಟ್ಟು 15,000 ಚೀಲಗಳು ಇವತ್ತು ಬ್ಯಾಡಗಿಗೆ ಬಂದಿರ್ತವೆ. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ಡಬ್ಬಿಕಾಯಿ. ಸೊ ಡಬ್ಬಿಕಾಯಿ ಬಂದ್ಬಿಟ್ಟು 23,000ದಿಂದ ಮೀಡಿಯಂ ಬೆಸ್ಟ್ ಕಾಯಿ ಡಬ್ಬಿಕಾಯಿ ಇವತ್ತು ಟಾಪ್ ಕ್ವಾಲಿಟಿ ಅಂತ ಯಾವ ಇವತ್ತು ಅಷ್ಟು ಪರಿಗಣಿತ ಆಗಿಲ್ಲ, ಯಾಕಂದರೆ ಮೀಡಿಯಂ ಬೆಸ್ಟೇ ಜಾಸ್ತಿ ಬಂದಿರೋದ್ರಿಂದ ಡಬ್ಬಿಕಾಯಿ ಬಂದ್ಬಿಟ್ಟು 23,000ದಿಂದ ಹಿಡಿದು 27,000ದವರೆಗೂ ಮಾರಾಟ ಆಗಿದ್ದಾವೆ. ಡಬ್ಬಿ ನೋಡ್ರಿ, 23,000ದಿಂದ ಹಿಡಿದು 27,000ದವರೆಗೂ ಮಾರಾಟ ಆಗಿದ್ದಾವೆ. ನೆಕ್ಸ್ಟ್ ಕಡ್ಡಿ. ಸೊ ಕಡ್ಡಿಕಾಯಿ ಬಂದ್ಬಿಟ್ಟು ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು 16ರಿಂದ 20,000ದವರೆಗೂ ಮಾರಾಟ ಆಗಿದ್ದಾವೆ. ಟಾಪ್ ಕ್ವಾಲಿಟಿ 20,000 ಮಾರಾಟ ಆಗಿದೆ. ಬಟ್ ಹೋದ ಮಾರ್ಕೆಟ್ ಈ ಮಾರ್ಕೆಟು ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ ಮಾರ್ಕೆಟಿಂದು, ಓಕೆನಾ? ಇನ್ನು ಮೀಡಿಯಂ ಕಡ್ಡಿಗಾಯಿ ಬಂದ್ಬಿಟ್ಟು 13,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದ್ದಾವೆ. ಸೊ ಟಾಪ್ ಕ್ವಾಲಿಟಿ ಇವತ್ತು ಕಡ್ಡಿದು 20,000 ಆದರೆ ಮೀಡಿಯಂ ಬಂದ್ಬಿಟ್ಟು 13ರಿಂದ 17ರೊಳಗೆ ನಡೀತಾ ಇದೆ ಕಡ್ಡಿಗಾಯಿದು, ಓಕೆನಾ? ನೆಕ್ಸ್ಟು 2043. ಇನ್ನು 2043 ಸಿಜೆಂಟ ನೋಡೋದಾದರೆ ಟಾಪ್ ಬೆಸ್ಟ್ ಕಾಯಿಗಳು ಬಂದ್ಬಿಟ್ಟು 11,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು 2043 ಮೀಡಿಯಂ ಕಾಯಿ ನೋಡೋದಾದರೆ 6,000ದಿಂದ 8,000ದವರೆಗೂ ಕೇಳ್ತಾ ಇದ್ದಾರೆ 2043 ಮೀಡಿಯಮ್, ಓಕೆನಾ? ಅದ್ರ ಜೊತೆ ಕಡ್ಡಿನೂ ಕೂಡ ಕೆಲವೊಂದು ಲಾಟ್ಸ್ ಏನು ಮಾಡಿದ್ದಾರೆ ಅಂದರೆ 8,000 10,000 ಈ ರೀತಿ ಕೂಡ ಕೇಳಿದಾರಂತೆ, ಓಕೆನಾ? ನೆಕ್ಸ್ಟು 5531. ಇನ್ನು 5531 ಸೀಡ್ಸ್ ನೋಡೋದಾದರೆ 9,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದ್ದಾವೆ ಇವತ್ತು. ಟಾಪ್ ಕ್ವಾಲಿಟಿ 5531 ಬಂದ್ಬಿಟ್ಟು 12,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಇವತ್ತು ನಾರ್ಮಲ್ ಕಾಯಿ ಆದರೆ ಇನ್ನು ಎ ಸಿದು ನೋಡೋಣ. ಇದು ಬಹಳ ಇಂಪಾರ್ಟೆಂಟ್, ಯಾಕಂದರೆ ಎ ಸಿಲಿ ಈ ವರ್ಷ ಭಾಳಷ್ಟು ಜನ ಸ್ಟೋರಲ್ಲಿ ಭಾಳಷ್ಟು ಜನ ಸ್ಟೋರ್ ಮಾಡಿರೋದ್ರಿಂದ ಏನಾಗಿತ್ತಪ್ಪ ಅಂದ್ರೆ ಈ ಇವಾಗಿಂದ ರೇಟು ಸ್ವಲ್ಪ ಎ ಸಿಲಿರ್ತಕ್ಕಂಥ ಕಾಯಿಗಳದ್ದು ಜಂಪ್ ಆಗ್ತಾ ಹೋಗ್ತಾ ಇರುತ್ತೆ. ಇದು ನಾವು ಬಹಳ ಒಂದು ಇಷ್ಟು ಗಮನ ಕೊಟ್ಟು ಸ್ವಲ್ಪ ವಿಷಯವನ್ನು ಕೇಳಬೇಕಾಗುತ್ತೆ, ಓಕೆನಾ? ಇವತ್ತು ಬ್ಯಾಡಗಿಗೆ ಎ ಸಿ ಕಾಯಿ 5,000 ಚೀಲಗಳು ಬಂದಿರ್ತವೆ. ಈ 5,000 ಚೀಲಗಳಲ್ಲಿ 2,000 ಚೀಲಗಳು ಮಾತ್ರ ಮಾರಾಟ ಆಗಿರ್ತವೆ, ಓಕೆನಾ? ಈ 2,000 ಚೀಲಗಳಲ್ಲಿ ಮಾರಾಟ ಆಗಿರೋವು ಯಾವ್ಯಾವು ನೋಡೋಣ. ಮೊದಲನೇದಾಗಿ ಇವತ್ತು ಮಾರ್ಕೆಟಿಗೆ ಎ ಸಿಲಿ ಇರ್ತಕ್ಕಂಥ ಕಡ್ಡಿಕಾಯಿ ಕೂಡ ಇವತ್ತು ಮಾರಾಟ ಆಗಿದೆ.
ಕಡ್ಡಿಕಾಯಿ ಬಂದ್ಬಿಟ್ಟು 22ರಿಂದ ಹಿಡಿದು 24,000ದವರೆಗೂ ಕಡ್ಡಿ, ಎ ಸಿ ಕಡ್ಡಿ ಮಾರಾಟ ಆಗಿದೆ. 22,000ದಿಂದ ಹಿಡಿದು 24,000ದವರೆಗೂ ಮಾರಾಟ ಆಗಿದೆ. ಬಟ್ ಕಡ್ಡಿ ಮೀಡಿಯಮ್ ನಾರ್ಮಲ್ ಕಾಯಿ ಬಂದ್ಬಿಟ್ಟು 20,000 ಇವತ್ತು ಹೈಯೆಸ್ಟ್ ಆಗಿದೆ. ಬಟ್ ಎ ಸಿ ಕಾಯಿ ಏನಾಗಿದೆ ಅಂದರೆ 22,000ದಿಂದ ಹಿಡಿದು 24,000ದವರೆಗೂ ಎ ಸಿ ಕಾಯಿ ಇವತ್ತು ಮಾರಾಟ ಆಗಿದೆ, ಓಕೆನಾ? ಇನ್ನು 2043 ಸಿಜೆಂಟ ಎ ಸಿಲಿ ನೋಡೋದಾದರೆ 14,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದೆ. ಎ ಸಿ ಕಾಯಿ 2043 14,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದ್ದಾವೆ. ಇದು ಬಹಳ ಇಂಪಾರ್ಟೆಂಟ್, ಯಾಕಂದರೆ ರೇಟು ಎ ಸಿದು ಜಂಪ್ ಆಗ್ತಾ ಹೋಗ್ತಾ ಇದೆ. ನೋಡ್ರಿ, ನಾರ್ಮಲ್ ಕಾಯಿ ಇದು 15 ಇದ್ದರೆ, ಬಟ್ ಇದು 18,000 ಜಾಸ್ತಿ ಇದೆ, ಅಂದರೆ 3,000 ಜಾಸ್ತಿ ಇದೆ, ಓಕೆನಾ? ನೆಕ್ಸ್ಟು 5531 ಎ ಸಿ ಕಾಯಿ, 5531 ಎ ಸಿ ಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 14,500ವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? ನೋಡ್ರಿ, 5531 ನಾರ್ಮಲ್ ಕಾಯಿ ಬಂದ್ಬಿಟ್ಟು 12,000 ಹೈಯೆಸ್ಟ್ ಆದರೆ, ಬಟ್ ಎ ಸಿಲಿರ್ತಕ್ಕಂಥ ಕಾಯಿ 12,000ದಿಂದ ಸ್ಟಾರ್ಟ್ ಆಗಿ 14,500ವರೆಗೂ ಮಾರಾಟ ಆಗಿದ್ದಾವೆ. ಇದ್ರ ಜೊತೆಗೇನೆ ಇನ್ನು ರುದ್ರ ಬ್ಯಾಡಿಗೆ ನೋಡೋದಾದರೆ, ಸೊ ರುದ್ರ ಬ್ಯಾಡಿಗೆ ಮಾರ್ಕೆಟ್ಗೆ ಬಂದಿಲ್ಲ, ಬಟ್ ನಮಗೆ ಬಂದರೆ ಎ ಸಿಲಿ ಯಾವ ರೀತಿ ಕೇಳ್ತಾ ಇದೆ ರುದ್ರ ಬ್ಯಾಡಿಗೆ ಅಂದರೆ, ರುದ್ರ ಬ್ಯಾಡಿಗೆ ಬಂದ್ಬಿಟ್ಟು 15,000, 16,000, 16.5 ಈ ರೀತಿ ರುದ್ರ ಬ್ಯಾಡಿಗೆನ ಪ್ರತಿಯೊಂದು ಕ್ವಿಂಟಾಲ್ಗೆ ಕೇಳ್ತಾ ಇದ್ರಿ ಎ ಸಿಲಿರ್ತಕ್ಕಂಥ ಕಾಯಿಗೆ, ಓಕೆನಾ? ಸೊ ನೋಡ್ರಿ, ಇದೆಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.